ಆ ಎಲ್ಲ ಗೈಸ್, ಎಲ್ಲ ಇದ್ರೆ ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ, ನಮ್ಮ ನಬಿಯವ್ರ ಊರಿಗೆ. ಅವ್ರ ಊರಲ್ಲಿ ಹಬ್ಬ ಇದೆ. ಸೊ ಬೆಳಗ್ಗೆ ಇವಾಗ ನಾಲ್ಕೂವರೆ ನಾಲ್ಕೂವರೆಗೆ ಹೋಗ್ತೀವಿ. ಜೋರಾಗಿ ಮಾತಾಡಬಾರ್ದು, ಬೇರೆಯವ್ರಿಗೆಲ್ಲ ಡಿಸ್ಟರ್ಬ್ ಆಗುತ್ತಲ್ಲ ಗೈಸ್. ಬನ್ನಿ ಹೋಗೋಣ.
ನಮ್ಗೆ ಇವತ್ತು ಡಿಸ್ಟರ್ಬ್ ಆಗಿದೆ ಗೈಸ್, ಮೂರು ಗಂಟೆ ಅಲ್ಲೇ, ಅದಕ್ಕೆ ಬೇರೆಯವ್ರಿಗೂ ಡಿಸ್ಟರ್ಬ್ ಕೊಡ್ಬಿಟ್ಟು ನಾನು ಮಾತಾಡೋದು.
ಮೂರು ಗಂಟೆಯಿಂದ ಎದ್ಬಿಟ್ಟು ಒಳ್ಳೆ ಹಿಂಸೆ ಕೊಟ್ಬಿಟ್ಟಿದ್ದಾಳೆ ಗೈಸ್ ಇವಳು. ಬನ್ನಿ ಹ್ಞೂ ಬನ್ನಿ ಹೋಗೋಣ.
ನಾನಲ್ಲ, ಬೇರೆಯವ್ರಪ್ಪ, ನಾನು ಹಿಂಸೆ ಕೊಟ್ಟಿದ್ದೀನ. ಇನ್ನು ಎಲ್ಲವ್ರೇ ರೀ?
ಕರೆಕ್ಟಾಗಿ ಕಾಮಾಕ್ಷಿ ಪಡೆದಲ್ಲ ಅವರೇ ಅಲ್ಲಿ ಬರೋ ಹೊತ್ತಿಗೆ ಗೈಸ್ ಇವಾಗ ನಾಲ್ಕು ಐವತ್ತು, ಐದು ಗಂಟೆಗೆ ಇಲ್ಲಿಗೆ ಬರ್ತಾರೆ.
ಹೌದಾ? ಹ್ಞೂ ಹ್ಞೂ
ಆಮೇಲೆ ನಮಗೆ ಟ್ರೈನ್ ಇರೋದು ಐದು ಕಾಲಿಗೆ, ಟ್ರೈನಲ್ಲಿ ಹೋಗ್ತಾಯಿದ್ದೀವಿ. ಸಿಕ್ಕಲಿಲ್ಲ ಅಂದರೆ ಬಸ್ಸು, ಸಿಕ್ಕಿದ್ರೆ train.
Bus ಅಂತ ನಿಮಗೆ ಈ ಹಳ್ಳಿ ಕಡೆ ಕೂತ್ಕೋತಾರೆ ನೋಡು, ಬಸ್ ಬರ್ದದು ಕಾಯ್ಕೊಂಡು ಹಂಗೆ ಕೂತ್ಕೊಂಡಿರೋರು. ಅವ್ರ ಅಜ್ಜಿ ಹಂಗೆ ತಾನೆ, ಅವ್ರ ಅಜ್ಜಿ ಹಿಂಗೆ ತಾನೇ ಕೂತ್ಕೊಳ್ಳೋದು. ಗೈಸ್, ನಾನು ಕೊಡ್ಸಿರೋ ಶರ್ಟು, ಶ್ ಗಲಾಟೆ ಮಾಡಬೇಡ ಸುಮ್ಮನಿರು. ನಾನು ಕೊಡ್ಸಿರೋ ಶರ್ಟು ಗೈಸ್ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ನಾನು ಕೊಡ್ಸಿರೋ ಪ್ಯಾಂಟು ಶರ್ಟು ತುಂಬ ಚೆನ್ನಾಗಿ ಕಾಣ್ತಿದೆ.
Thank you thank you thank you thank you thank you.
ಚೆನ್ನಾಗಿ ಕಾಣ್ತಾಯಿದ್ದೀರ ಮುದ್ದು, ನನ್ನ ದೃಷ್ಟಿನೇ ಆಗುತ್ತೆ ನನ್ನ ಗಂಡಂಗೆ.
ಬನ್ನಿ ಹೋಗೋಣ, ತಗೋಬೇಕು
ಒಂದೇ ಒಂದು ಬಂತು ಗೈಸ್, ನಾನು ಒಬ್ಳೆ ಅಲ್ವಾ ಕಣ್ಣಾಕಿರೋದು, ಇನ್ನು ಯಾರೂ ನೋಡಿಲ್ಲ.
ಹಿಂದೆ ಹಾಗೆ
ಎಲ್ಲಿಗೋಯ್ತಿರೋದು ಪಪ್ಪು? ಖುಷಿ ಕಿರ್ಚ್ಕೊಬೇಡ, ಅಕ್ಕಪಕ್ಕದವರೆಲ್ಲ ಎದ್ಬಿಡ್ತಾರೆ.
ದೇವಸ್ಥಾನಕ್ಕೆಲ್ಲ ಊರಿಗೆ.
ಎದ್ದು ನಿಂತ್ಕೊ ಪಪ್ಪು, ವಯಸ್ಸಾಗಿರೋರು ಹಂಗೆ ಆಡ್ತೀಯಪ್ಪ.
ಸರಿ ಬನ್ನಿ, ಅಲ್ಲಿ ಕೆಳಗಡೆಗೆ ಹೋಗೋಣ.
ಕೆಳಗಡೆ ಹೋಗೋಣ, ಇಲ್ಲೇ ನಿಂತ್ಕೊಳ್ಳೋಣ ಬನ್ನಿ.
ಹ್ಞೂ ಅಲ್ಲಿಗೆ ಬರುತ್ತಲ್ಲ.
ಲಗೇಜ್ ನೋಡಿ ಗೈಸ್, ಇದೊಂದು, ಅದು ನನ್ನ ಆಲ್ಬಮ್ಮು. ನಮ್ಮ ಅಜ್ಜಿ ಬಂದಿದ್ದಾರೆ, ಅವ್ರಿಗೆ ತೋರ್ಸೋಕ್ಕೆ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇದೊಂದು ವ್ಯಾನಿಟಿ ಬ್ಯಾಗು ನಮ್ಮ ಮನೆಯವ್ರು ಕೊಡಿಸಿದ್ದು.
ಇನ್ನು ನಮ್ಮ ನಮ್ಮ ವ್ಯೂವರ್ಸ್ಗೆ ತೋರಿಸಿಲ್ಲ ಗೈಸ್ ಇವಳು ಇನ್ನು. ಸೊ
ನಮ್ಮ ಅಜ್ಜಿ ಅಂದರೆ ನಮ್ಮ ಅಜ್ಜಿ ನನ್ನ ಮದುವೆಲಿ ಇರಲಿಲ್ಲ ಗೈಸ್, ಅದಕ್ಕೋಸ್ಕರ ತೋರ್ಸೋಣ.
ಯಾವಾಗ ಹ್ಞೂ ಯಾವಾಗಾರ ಫ್ರೀ ಆಗಿದ್ದಾಗ ತೋರ್ಸೋಣ ನಮ್ಮ ವ್ಯೂವರ್ಸ್ಗೂ, ಓಕೆನಾ?
ಹ್ಞೂ
ನೋಡಿ ಗೈಸ್, ಫೈನಲಿ ಟ್ರೈನ್ ಸಿಕ್ತು, ಟ್ರೈನ್ಗೆ ಹೋಗ್ತಾ ಇದ್ದೀವಿ. ಹ್ಯಾಪಿನಾ? ಹ್ಯಾಪಿನಾ? ನಾವೇ ಹೋಗೋ ಟ್ರೈನ್ಗೆ ಹತ್ತಕ್ಕೋಗಿಲ್ಲ ಗೈಸ್ ಇವಳು. ಭಯ ಭಯ ಪಡ್ಕೊಂಬಿಟ್ಲು, ಹೆದ್ರಿಕೊಂಬಿಟ್ಲು. ಹೋಗೋ ಟ್ರೈನಿಗೆ ಹತ್ಬೇಕು ಅನ್ನೋ ಆಸೆ ಇತ್ತಂತೆ.
ಆಸೆ ಇತ್ತು ಹಂಗ ಅಂದ್ಬಿಟ್ಟು ಬೈಸ್ಕೊಂಡೆಲ್ಲ.
ಅಲ್ಲಿದ್ದಾರೆಲ್ಲ ಬೈದಾಕಿದ್ರು, ಹೋಗೋ ಟ್ರೈನ್ಗೆ ಹತ್ತಿದ್ರಲ್ಲ ಹತ್ತಮ್ಮ ಫಸ್ಟ್ ಎಲ್ಲ ಹತ್ತಮ್ಮ ಮುಂದೆ.
ಏನ್ ಬೈಲಿಲ್ಲ ಅವರು, ಒಳ್ಳೇದೇ ಹೇಳಿದ್ರು, ಹೋಗೋ ಟ್ರೈನ್ಗೆ ಹತ್ತುತ್ತಾರ ಅಂತ ಅಂದ್ಬಿಟ್ಟು. ಆ ನಮಗೇನ ಏನಕ್ಕೆ ಹಂಗ ಅನ್ಸ್ತು ಅಂದ್ರೆ, ಅವ್ರ್ಗ ಅವ್ರು ಹೇಳಿದ್ರು ಹತ್ತಮ್ಮ ಅಂತ ಅನ್ಬಿಟ್ಟು, ನಾನು ಹತ್ಲಿಲ್ಲ. ಇವ್ರು ಹೊರ್ಗಡೆ ನಿಂತಿದ್ರು, ಇದೇ ಟ್ರೈನು ಅಲ್ವೋ ಅಂತ ನಾನು ಕಾಯ್ತಾ ಇದ್ದೆ ಇವ್ರು ಹೇಳಿ ಅಂತ. ಅವ್ರು ಹೇಳಿದ ಮಾತು ಕೇಳಲಿಲ್ವಲ್ಲ ನಾನು ಅಂತ ಅಂದ್ಬಿಟ್ಟು ಬೇಜಾರಾಗ್ತೈತೆ. ಒಬ್ರು ಹೇಳೋದ್ ಕೇಳ್ಬೇಕು ಅನ್ಸಿತ್ತು ನನಗೆ.
ಹೆಂಗೋ ಫೈನಲಿ ಹೋಗ್ತಾ ಇದೀವಿ ಗೈಸ್ ಟ್ರೈನಲ್ಲಿ.
ಏನಾರ ಆಗಿದ್ರೆ ಅಂತ ಭಯ ಆಗ್ಬಿಟ್ಟಿತ್ತು ನಂಗೆ. ಅಂದ್ರೆ ನನ್ಗೇನಲ್ಲ, ಬಿಟ್ಟು ಹೊಂಟೋಗ್ಬಿಟ್ಟಿದ್ರೆ ಅವ್ರು, ನಾನು ಒಬ್ಳೇ ಅಲ್ಲಿ ಇರ್ಬೇಕಾಯ್ತಲ್ಲ, ಫೋನು ಇಲ್ಲ, ಎಲ್ಲ ಕೊಟ್ಬಿಟ್ಟಿದೀನಿ ಅನ್ಸುತ್ತೆ ಅಲ್ಲ.
ಇಲ್ಲ, ಬ್ಯಾಗ್ ಇತ್ತು, ವೆನಿಟಿ ಬ್ಯಾಗು ಅದು.
ಹಾ ಅದೇ ಅದೇ.
ಓಕೆ ಗೈಸ್, ಊರಾಗಿ ಹೋಗಿ ಸಿಗ್ತೀವಿ ನಿಮ್ಗೆ. ನೋಡಿ ಗೈಸ್, ಟ್ರೈನಲ್ಲಿ ಹೋಗ್ಬೇಕಾದ್ರೆ ಇವೆರಡಿಗೂ ಮಕ್ಕಳು ಮಲಗಿದವ. ಇವಳ್ದು ಏನು ಕೆಲಸ ನೋಡಿ, ಗೇಮ್ ಮಾಡ್ತಾ ಇದ್ದಾಳೆ ಕುತ್ಕೊಂಡು ಟೈಮ್ ಪಾಸ್ಗೆ. ಬೇಜಾರಾಗಲ್ಲ ನಿನಗೆ ಗೇಮ್ ಮಾಡೋಕ್ಕೆ?
ಸುಮ್ಮನಿರ್ಲಾರ್ದನು ನಾನು ಕಲ್ಸ್ಕೊಟ್ಬಿಟ್ಟು ನಾನೇ ಬೈಯಂಗೆ ಆಗೈತೆ ಇವಾಗ. ಗೆದ್ಬಿಟ್ಲೇನೋ, ವಿನ್ ಆಗ್ಬಿಟ್ಲೇನೋ, ಅದಕ್ಕೆ ಎಸ್ ಅಂತ. Win one sixty enjoy. Train ಅಂತೂ ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಯ್ತೈತೆ, ಚಳಿ ಚಳಿ ಆಯ್ತೈತೆ ಅದು.
ನೀನು ಎಷ್ಟು ನಿಮಿಷ ಇದೆ ಬಾ ಹೋಗಕ್ಕೆ?
ಇನ್ನೂ ಒನ್ ಅವರ್ ಐತಿ. ಆರಾಮಾಗಿ ಕೂತಿದ್ದೆ ಯಾಕೆ ಇನ್ನೂ ಬೇಗ ಹೋಗ್ಬಿಡೋಕ? ಟೈಮ್ ಇನ್ನೂ ಏಳು ಗಂಟೆ ಕಣೆ.
ಬೇಗ ಹೋಗಿ ಇಡ್ಲಿ ತಿನ್ಬೇಕು ಇವಾಗ. ಆಮೇಲೆ ನಾನು ಏನ್ ಮಾಡಿದೀನಿ ಗೊತ್ತಾ ಗೈಸ್? ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ, ಬ್ರಷ್ ಮಾಡ್ಕೊಂಡಿದ್ದೀನಿ, ಎಲ್ಲ ಮಾಡ್ಕೊಂಡಿದ್ದೀನಿ. ಫಸ್ಟ್ ಟೈಮು ಫಸ್ಟ್ ಟೈಮ್ ನಾನು ಎಲ್ಲ ಮರ್ತು ಬಂದಿರೋದು.
ನಾನು ಹೇಳ್ತಾ ಇದ್ದೀನಿ ನೆನ್ಸ್ಕೊ, ಮನೆಯಿಂದ ಆಚೆ ಬರೋಕಾರೆ ನೋಡು ನೋಡು ಇನ್ನೇನು ಅಂತ ಮರೆತ್ಬಿಟ್ಟು
ಫೇಸ್ ವಾಶ್ ಇಲ್ಲೆಲ್ಲ ಹೆಂಗಪ್ಪ ಇರೋದು ಅನ್ನೋದು ನನ್ನ ಚಿಂತೆ.
ಸೋಪಾಕ
ಸೋಪ್ ಯಾವ್ದೇ ಕಾರಣ ನಂಗೆ ದುಡ್ಡಿರೋ ಕೊಡ್ಸು.
ಹಂಗಾರೆ ಎರಡು ಊರಲ್ಲಿ ಎರಡೇ ದಿನ ಗೈಸಿರೋದು, ಅದಕ್ಕೋಸ್ಕರ ಏನು ಹಾಕ್ಬೇಡ.
ಆದ್ರೂ ಪರವಾಗಿಲ್ಲ ಬಾ, ಸಣ್ಣದು ಚಿಕ್ಕದು ತಗೊಳ್ಳಿ, ಬೇರೆದು ಪ್ಲೇ ಬೇರೆ ಇದ್ದಿದ್ರು ಪರವಾಗಿಲ್ಲ.
ಓಕೆ ನಮ್ಮ ಸಿಕ್ಕಿದ್ರೆ.
ಅಯ್ಯೋ, ಅದು ಗ್ರೀನ್ ಕಲರ್ ಇರುತ್ತಲ್ಲ ಅದು ಹಿಮಾಲಯ ಆ ಥರದ್ದು,
ಹ್ಞೂ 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 ಸರಿ okay.
Aloe vera aloe vera gel.
ನೋಡಿ ಗೈಸ್, ಫೈನಲಿ ಬಂದು ತಿಪ್ಟೂರ್ ಹತ್ತತ್ರ.
ಬೇಡ ಮುದ್ದು, ಇದು ಬಿದ್ದೋಗುತ್ತೆ ಪ್ಲೀಸ್, ನಿಂದಮ್ಮ ಅಂತ ಬೇಡ
ಎಷ್ಟು ಭಯ ನೋಡಿ ಗೈಸ್, ಮೊಬೈಲ್ ಆಚೆಗೆ ಹಾಕಿದ್ರೆ ನೋಡಿ
ಪ್ಲೀಸ್ ಪಾ, ಪ್ಲೀಸ್ ಮುದ್ದು, ನನ್ ಮೇಣೆ ಮತ್ತೆ ನೀನು
ನಗಾಡ್ತೀನಿ,
ಪ್ಲೀಸ್ ಮುದ್ದು, ನಂಗೆ ಆಟ ಆಡ್ಸ್ಬೇಡ ಪ್ಲೀಸ್ ಮುದ್ದು, ಪ್ಲೀಸ್.
ಭಯ ಅಷ್ಟಿರ್ಬೇಕು.
ನಾನು ಹೇಳ್ತಾ ಇದ್ದೀನಿ, ಮಿಸ್ ಆಗಿ ಬಿದ್ದೋದ್ರೆ ನಾನು ಹಬ್ಬ ಮಾಡಾಕ್ಬಿಡ್ತೀನಿ ನಿಂಗೆ ಆಮೇಲೆ.
ಓಕೆ ಬಂದು ಗೈಸ್ ನಮ್ಮೂರಿಗೆ ತಿಪಟೂರ್ ತಿಪಟೂರ್ ತಿಪಟೂರ್.
ಯಾರ್ಯಾರು ಇದ್ದೀರಾ ಡಿಪ್ಟರ್ ಹತ್ರ ನಮ್ಮ ಸಬ್ಸ್ಕ್ರೈಬರು ಫಾಲೋವರ್ಸು ಕಮೆಂಟ್.
ಕಮೆಂಟ್ ಹಾಕಿ ತಿಪ್ಟೂರಲ್ಲಿ ಯಾರಿದ್ದೀರಾ?
ಅಲ್ಲ ಮುದ್ದು, ಬೆಂಗಳೂರಿಂದ ಮೇಕಪ್ ಮಾಡ್ಕೊ ಬಂದಿದ್ದೆ, ಇಲ್ಲಿ ಹೋಗಿ ಬಿಟ್ಟೈತಲ್ಲ ಮುದ್ದು.
ನಾನು ನೋಡಿ ಗೈಸ್ ಪ್ಯೂರ್, ನಾವು ಏನು ಮೇಕಪ್ ಮಾಡ್ಕೊಳ್ಳಲ್ಲ.
ನೀನೇ ಚೆನ್ನಾಗಿ ಕಾಣ್ತಿದ್ಯಾ? ನಾನು ಹಂಗೆ ಇದ್ದಿದ್ರೆ ಚೆನ್ನಾಗಿ ಕಾಣ್ತಿದ್ದೆ ಅನ್ಸುತ್ತೆ ಕಣೋ ಮುದ್ದು. ಅದು ಇದು ಹಾಕೊಂಡು ಹಾಳು ಮಾಡ್ಕೊಬಿಟ್ಟೆ.
ಮೇಕಪ್ ಮಾಡ್ಕೊಂಡು ನಾನು ಹೇಳುವ ಅದು ಯಾವ್ದು ಹಾಕತ್ತಲ್ಲ ಗೈಸ್, ಅದು ಹಾಕಂದ್ರೆ ಕಪ್ಪು ಕಾಣಿಸ್ತಾ ಹೇಳೋಳು. ಅದು ನನ್ನ ಮೊಬೈಲ್ ಚೆನ್ನಾಗಿರೋದು ಒಂಚೂರು ಇಷ್ಟು ಕಾಣ್ತಾವಳೆ,
ಲ್ಯಾಕ್ಮೆ ಕ್ರೀಮ್ ರಿಯಲ್ ಚೆನ್ನಾಗಿ ಕಾಣ್ತಿಲ್ಲ,
ಎಲ್ಲ ಇವು ನೋಡೋಕೆ ಆಯ್ತಾ
ಪರವಾಗಿಲ್ಲ ಗೈಸ್. ನೋಡಿ
ಬೆಳಕಿರೋ ಕಡೆ ಕಿಡಿತಾವಳೆ ಚೆನ್ನಾಗಿ ಕಾಣಿಸ್ಲಿ ಅಂತ.
ಇಲ್ಲೆಲ್ಲ ಹಾಕೊಂಡೇ ಇಲ್ಲ ಗೈಸ್. ನಾನು ಎಂಥವಳು ಅಂದರೆ ಹ್ಞೂ ಹಾಕೊಂಡಿದ್ದೀನಿ, ಬೆವ್ರು ನೀರಿಗೆ ಎಲ್ಲ ಇಳ್ದ್ಬಿಟ್ಟೈತೆ ಆ ಕ್ರೀಮು.
ಅದು ನೋಡಿ ಗೈಸ್, ನಂದು ಒರಿಜಿನಲ್ ಕಲರ್ ಇದು, ಇದು ಡೂಪ್ಲಿಕೇಟ್ ಕಲರ್ ಗೊತ್ತಾಗುತ್ತಾ?
ಇಲ್ಲ ಗೈಸ್, ನಾನು ಒರಿಜಿನಲ್ ಕಲರ್ ನಂದು. ನೋಡಿ ಇದೆಲ್ಲ ಹೆಂಗೆ ಕಾಣ್ತೈತೆ.
ಹ್ಞೂ
ನಮ್ಮ ದಿವಂದು ಹೆವಿ ಕಲರು ಏನೂ ಆಗೋದಿಲ್ಲ, ಮುಖನೂ ತೊಳೆಯಲ್ವೇನೋ, ಆದರೂ ಇಷ್ಟು ವೈಟ್ ಅವನು.
ತೊಳೆಯಲ್ಲ
ಇಲ್ಲ ತೊಳೆತಾನೆ ಗೈಸ್, ಅಲ್ಲೂ ಜೊತೆನ ಅಷ್ಟೇ, ಮುಖ ತೊಳೆಯಲ್ಲ.
ಇವತ್ತೆಲ್ಲ ಉಜ್ಜೋನೆ.
ಇವತ್ತು ಹಚ್ಚಿಲ್ಲ, ಬೇಗ ಅರ್ಜೆಂಟು ಅಂತ ಕರ್ಕೊಬಂದು. ಬಾಯಿ ತೊಳ್ಕೊಂಡ್ನಲ್ಲ, ಮುಖ ತೊಳ್ಕೊಂಡ್ನಲ್ಲ. ಖುಷಿ ಪಾಪ, ದೊಡ್ಡ ಮಗುನ ಪಕ್ಕದಲ್ಲಿ ಕುಡ್ಸ್ಕೊಳ್ಳೋದು, ಚಿಕ್ಕ ಮಗಿನ ಕಂಕ್ಳಲ್ಲಿ ಇಟ್ಕೊಳ್ಳೋದು.
ಯಾರು ಮಗ ನಿಂಗೆ ದೊಡ್ಡ ಮಗ?
ಇಬ್ರು ಬೇ ಯಾರು ಬೇಜಾರು ಮಾಡ್ಕೋತಾರೆ ಅವ್ರ ಮೇಲೆ.
ಏನು
ಬೇಜಾರು ಮಾಡ್ಕೊಂಡ್ರನ್ನ ಮೇಲೆ ಕುಂಡ್ರಿಸ್ಕೊಳ್ಳೋದು. ಇದು ಸುಮ್ಮನೆ ಕೂತೈತೆ, ಅದಕ್ಕೆ ಅಲ್ಲೇ ಕೂತಿ.
ಹಾಂ ಇಲ್ಲ ಗೈಸ್, ದೊಡ್ಡ ಮಗ ಅವನಂತೆ, ಇವನು ಚಿಕ್ಕ ಮಗ ಅಂತೆ. ಇವರು ಯಾವಾಗ್ಲೂ ನನ್ನ ದೊ ದೊಡ್ಡವನೇ ಬಾ ಚಿಕ್ಕವನೇ, ಇವನ್ನ ಚಿಕ್ಕವನ್ ಅನ್ನೋದು, ಅವನ ದೊಡ್ಡವನ ಅನ್ನೋದು. ನೋಡಿ ಗೈಸ್ ಕಟಿಂಗ್ ನೋಡಿ ಗೈಸ್, ವಾವ್ ಸೂಪರ್ ಕಟಿಂಗ್. ಅಪ್ಪ ಶೇವಿಂಗ್ ಸೂಪರು. ಅಯ್ಯಪ್ಪ ನನ್ನ ಗಂಡ ನನ್ನ ಮಗಂಗೂ ದೃಷ್ಟಿ ಆಗ್ಬಿಡುತ್ತೆ ಇವತ್ತು. ಯಾವ್ದಾರು ಹುಡುಗಿ ಕಣ್ಣಾಕ್ಬೇಕು.
ಕಟ್ ಮಾಡಿ ಮುಚ್ಚು. ಕರೆಕ್ಟ್ ಟೈಮಿಗೆ ಬಂದು ಗೈಸ್, ಎಂಟು ಗಂಟೆ.
ಆ ಕಡೆ ಹೋಗ್ಬೇಕು,
ಆ ಕಡೆ ದಾಟ್ಬೇಕು ಇವಾಗ ರೋಡ.
ಹೋಗೋಣ.
ಇಲ್ಲೇ ಹೋಯ್ತೀಯಾ?
ಹ್ಞೂ ಅಲ್ಲೈತಾ ಹೋಗಕ್ಕೆ ಜಾಗ?
ಅಲ್ಲೋಗ ನಡಿ ಅಲ್ಲಿ. ಹ್ಞೂ ಹ್ಞೂ ಐತೆ ಐತೆ ಐತೆ.
ಕೆಳಗಡೆ ಇಳ್ಬಿಟ್ಟು ಹೋಗ್ಬೇಕಪ್ಪ.
ಹೌದಾ?
ಹ್ಞೂ
ಸರಿ ಬಾ ಇಲ್ಲೇ ಹೋಗೋಣ.
ಇಲ್ಲಿ ಹೋಗೋಣ.
ಫೈನಲಿ ಬಸ್ ಸ್ಟ್ಯಾಂಡ್ ಹೋಗ್ತಾ ಇರೋದು.
ಗೈಸ್ ಇಡ್ಲಿ ತೊಗೊಂಡಿದ್ದೀನಿ ನಾನು, ನಮ್ಮನೆಯವರು ರೈಸ್ ಬಾತ್ ತೊಗೊಂಡಿದ್ದಾರೆ. ನಮ್ದು ಇವತ್ತು ತಿಂತ ಇಲ್ಲ, ಸುಮ್ಮನೆ ಕೂತಿದ್ದಾನೆ ಅಲ್ಲೇ.
ಹ್ಞೂ ಸೂಪರ್ ತಿನ್ನು.
ಇಲ್ಲಿ ಅಪ್ಪ ಮಗನ್ ನೋಡಿ.
ಅಪ್ಪ ಮಗ ಇಲ್ಲಿ ತಿಂತಾ ಇದ್ರು. ಹಾಂ ಬೇಡ ಬೇಡ ನೀನೇ ತಿನ್ನು. ಅವ್ರ ಅಮ್ಮಂಗೆ ಹಾಕೋಕೆ ಹೋಯ್ತಾ ಇದ್ದಾರೆ.
ಹ್ಞೂ
ನೊಂದೇ ತೋತಿರೋದು ಗೈಸ್, ಒಂದು ಇಡ್ಲಿ ತಿನ್ನವನೆ.
ಗೈಸ್ ಇವಾಗ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಆ ವೀಡಿಯೋ ಮಾಡ್ಕೊಂಡು ಅನ್ಕೊಂಡಿದ್ದೆ, ಒಂಥರ ಮುಜುಗರ ಆಗುತ್ತೆ ಗೈಸ್, ಅದಕ್ಕೆ ಮಾಡ್ಕೊಳ್ಳಿಲ್ಲ. ಸಿಕ್ಕಿ ಮಾತಾಡ್ತಾರಲ್ಲ ಅದಕ್ಕೆ ಖುಷಿ ಆಯಿತು ಗೈಸ್.
ಹೌದಾ?
ಹ್ಞೂ
ಚೆನ್ನಾಗೈತೆ ತಿಂಡಿ.
ಹ್ಞೂ ತಿನ್ನೋಕ್ಕಾಯ್ತಲ್ಲ ಅಷ್ಟೇ.
ಆದರೆ ಬೆಳಗ್ಗೆ ಎಂಟು ಗಂಟೆಗೆ ತಿನ್ನೋದಾಯ್ತಲ್ಲ, ಊರಿಗೆ ಹೋಗಿ ತಿನ್ಬೋದಿತ್ತು ಗೈಸ್. ಇವಳು ನಾನು ಇಡ್ಲಿ ತಿನ್ಬೇಕು ಅಂತ
ಅಲ್ಲಿ ಪುಳಿಯೋಗರೆ ಆಯಿತು ಗೈಸ್, ಪುಳಿಯೋಗರೆ ತಿನ್ನೋಕ್ಕಾಗಲ್ಲ ನನ್ನ ಕೈಲಿ, ಅದಕ್ಕೋಸ್ಕರ ಇಡ್ಲಿ ತೊಗೊಂಡಿರೋದು.
ತಗೊಂಡಿದ್ದಾಳೆ, ತಿನ್ಬೇಕಲ್ವ ಗೈಸ್? ಬೇಡ ಸಾಕು, ಹೊಡಿತಾ ಇದೀನಿ ತಿನ್ನು.
ಮನೇಲಿದ್ರೆ ತಿನ್ಬೋದು, ಹೊರ್ಗಡೆ ಬಂದರೆ ತಿನ್ನೋಕ್ಕಾಗಲ್ಲ.
ಹ್ಞೂ ಅದು ಎಷ್ಟು ಹೇಳಿ, ಎರಡು ಪ್ಲೇಟ್ ತಗೊಂಡಿರೋದು ಒಬ್ಬಳೆ.
ಮಾ ಇದಲ್ದಲ್ಲ ಇದು ಮಸ್ತು ನಿನ್ನ ಮಗ.
ಇವ್ರದ್ದು ಲೆಕ್ಕ ಇಲ್ಲ ಅಲ್ಲ ಗೈಸ್. ನಾವು ಪಕ್ಕ ಬಸ್ ಬಿಡ್ತೀವಿ, ಬಸ್ ಇದೆ ಆಲ್ರೆಡಿ. ಸೆಟ್ಲು ಅಂತ ಬರುತ್ತೆ, ಅದು ನಮ್ಮೂರ್ ಗೇಟಲ್ಲಿ ನಿಲ್ಲುತ್ತೆ, ಇವ್ರೂರ್ ಗೇಟಲ್ಲಿ. ಎಕ್ಸ್ಪ್ರೆಸ್ ಆದರೆ ಇವ್ರೂರ್ ಗೇಟಲ್ಲಿ ನಿಲ್ಸಲ್ಲ. ಸೊ ಸೆಟ್ಲು ಬಸ್ ಹೋಗುತ್ತೆ, ಪ್ಯಾಸೆಂಜರ್ ಗಾಡಿ ಅಂತಾರಲ್ಲ ಅದು ಹೋಗುತ್ತೆ ಇವಾಗ. ಎಕ್ಸ್ಪ್ರೆಸ್ ಗಾಡಿಗೆ ಹೋಗ್ಬೇಕು.
ಅಲ್ಲಿ ಹೋದರೆ ನನ್ನ ತಮ್ಮವ್ರನ್ನ ಕರ್ಸ್ಕೋಬೇಕು.
ಹ್ಞೂ
ನಮ್ಮಪ್ಪ
ಅವ್ರಿಗೆ ಎಷ್ಟು ಕೆಲಸ ಇರುತ್ತೋ.
ಬೇಡವಾ? ಊರಲ್ಲಿ ಏನಿಲ್ಲ.
ಅಮ್ಮ ತಿಂಗದ ಬಿಡು.
ಎಂಟು ಗಂಟೆಗೆ ಬಂದ್ರೂ ಊರಿಗೆ ಹೋಯ್ತಾರಲ್ಲ, ಎಷ್ಟು ಹತ್ರ ಇಟ್ಕೊಂಡು.
ಬಸ್ ಇಲ್ಲ ಗೈಸ್, ಬಸ್ ಇಲ್ಲ.
ಹಾಂ ಅಲ್ಲಿ ಹೋಗ್ಬೋದು, ಇಳ್ಕೊಟ್ಟು ಹೋಗ್ಬೋದು, ವ್ಯಾನ್ಗಳು ಬರುತ್ತೆ.
ಎಲ್ಲಿ? ಅವು ನಮ್ಮ ಸೈಡ್ ಬರಲ್ಲ.
ನಮ್ಮ ಕಾರಲ್ಲಿ ಸ್ಟಾಪ್
ಫೈನಲಿ ಬಂದು ಗೈಸ್ ಇವರು.
ಮತ್ತೆ ಬಾ.
ಅವ್ರ ತಮ್ಮಂಗೆ ಫೋನ್ ಮಾಡ್ತಾ ಇದ್ದಾರೆ ಬಾ ಅಂತ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಐತಿ, ನಡ್ಕೊಂಡು ಹೋಗ್ಬೇಕು. ಅದಕ್ಕೆ ಅವ್ರ ತಮ್ಮಂಗೆ ಕರೆದ್ಬಿಟ್ಟು ಹೋಗೋದು.
ಫೈನಲಿ ಮನೆಗೆ ಬಂದು ಗೈಸ್, ಇವಾಗಲ್ಲ ಅವಾಗಲೇ ಬಂದು ಬಂದು ಅದಿದು ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟು ವೀಡಿಯೋ ಮಾಡೋದೇ ಮರ್ತ್ಕೊಬಿಟ್ಟೆ. ಈಗ ಬಂದು ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ರೆ ಮಾಡೋಕ್ಕಾಗಿಲ್ಲ. ನನ್ನ ತಮ್ಮಂದಿರ್ನೆಲ್ಲ ತೋರಿಸ್ತೀನಿ ಬನ್ನಿ ಗೈಸ್. ನಮ್ಮನೆಯವರು ಅಲ್ಲಿ ಕೂತಿದ್ದಾರೆ, ನನ್ನ ಮಕ್ಕಳು ಅಲ್ಲಿ ಕೂತಿದ್ದಾರೆ, ನಮ್ಮಮ್ಮ ಆಟ ಸಾಮಾನು ಹುಡುಕೊಡ್ತಿದ್ದಾರೆ ಮಕ್ಳಿಗೆ. ಅಮ್ಮ ಫೋನ್ ಯಾರ್ದ ಬತ್ತೈತೆ, ಎಲ್ಲಿಟ್ಟಿದ್ದೀರಾ ಅಮ್ಮ? ಯಾವ್ದೋ ನಂಬರು ಯಾರ್ದಿದು ಫೋನ್ ನಿಂದ ಅಮ್ಮ? ಹೊಸದು ನೋಡು ಅಮ್ಮಂದ.
ಉಪ್ಪಿನಕಾಯಿ.
ನೋಡಿ ಗೈಸ್, ಇಲ್ಲಿ ಕೂತ್ಕೊಂಡು ಇವಾಗ ತಿಂತ ಇದ್ದಾರೆ. ಅವನು ನಮ್ಮ ಅತ್ತೆ ಮಗ, ಇವನು ನನ್ನ ತಮ್ಮ.
ಯಾರು?
ಏ ತಡಿ ತಡಿ. ಏ ಅತ್ತೆ ಯಾರ್ಯಾರ ಭಾಷೆಲ್ಲ ಮಾತಾಡ್ತಾರೆ ಕಟ್.
ಏನಿಲ್ಲ, ಕಟ್ ಮಾಡಿ ನಾವಲ್ಲ. ಯಾರೇ ಭಾಷೆಲ್ಲ ರಾಂಗ್ ನಂಬರ್ ಅಂತ ಕಟ್ ಮಾಡಬಿಟ್ಟು ಯಾರು ಯಾರು
ರಾಂಗ್ ನಂಬರ್ ಅಂತ ಕಟ್ ಮಾಡ್ಬಿಟ್ರೆ ಆಯ್ತು.
ಹಾ,
ಅವ್ರ ಅಂಗಡಿ ಬಿಡ ಅಂಗಡ ಅಂಗಡಿ ಅಂತವ್ರೆ. ನಮ್ಮಮ್ಮ ಯಾರು ಯಾರು ಅಂತ ಬಾಳೆ ಎಲೆ ಡಿಗ್ರಿಲಿ ಪಿ ಎಚ್ ಡಿ ಮಾಡವ್ರೆ.
ನಮ್ಮಮ್ಮ ಡಿಗ್ರಿಲಿ ಪಿ ಎಚ್ ಡಿ ಮಾಡೈತೆ. ನಮ್ಮಮ್ಮ ನಮ್ಮಮ್ಮ ಹಿಂದಿ, ತೆಲುಗು, ತಮಿಳು
ಆ ಉಪ್ಪಿನಕಾಯಿನಾ ಎಲ್ಲಿಟ್ಟಿದ್ಯಮ್ಮ?
ಎಲ್ಲ ಮಾತಾಡುತ್ತೆ ನಮ್ಮಮ್ಮ.
ಉಪ್ಪಿನಕಾಯಿ ತಗೊಂಡು ಕೊಡೋಣ ಗೈಸ್.
ಕಡಿಮೆ ಐತೆ ಗೊಜ್ಜು. ಏ ಗೊಜ್ಜು ಚೆನ್ನಾಗೈತೆ.
ಈ ಬಾಗ್ಲಿಗೆ ಬಗ್ ಬರ್ಬೇಕು ಗೈಸ್, ಇಲ್ಲಾಂದ್ರೆ ತಲೆ ಏಟ್ ಮಾಡ್ಕೊತೀವಿ ಅಷ್ಟೇ.
ನೀನ್ ಅಷ್ಟು ಉದ್ದ ಇಲ್ಲ ಬಿಡು.
ತಗೋ, ಇದೇನು ಯಾಕಿಲ್ಲ ನೋಡು, ಸ್ಟ್ರೈಟಾಗಿ ಬರಕು
ಬೆಳಗ್ಗೆಲ್ಲ ಮಾಡ್ತಾರೆ.
ನನ್ನ ಶುದ್ಧ ಇಲ್ಲ, ಏನ್ ಮಾತಾಡ್ತೀಯಪ್ಪ ವಿಡಿಯೋದಲ್ಲಿ?
ಹೊಡ್ಕೊಳತ್ತೆ ಗೈಸ್, ಹಿಂಗೆ ಬಗ್ಬಿಟ್ಟೆ ಬರಬೇಕು.
ಕೊಡ ಉಪ್ಪಿನಕಾಯಿ.
ನೋಡಿ ಗೈಸ್, ಇವನು ಇಡ್ಲಿ ಸಾಂಬಾರ್ ಬೇಕು ನಂಗೆ, ಇಡ್ಲಿ ವಡೆ ಬೇಕು ಅಂದ್ಬಿಟ್ಟು ಒಬ್ಬನೇ ಕುತ್ಕೊಂಡು ತಿಂತ ಇದ್ದಾನೆ ನೋಡಿ. ಅದೂ ಹೆಂಗ್ ರೆಡಿ ಆಗಿದೆ ಗೊತ್ತಾ ಗೈಸ್, ಎಲ್ಲೋ ನಾವು ಹೆಣ್ಣು ನೋಡಕ್ ಹೋಯ್ತೀವಿ ಅನ್ನಂಗೆ ರೆಡಿ ಆಗವನೆ ಅವ್ರ ಅಪ್ಪ ಅಮ್ಮನ
ಉಪ್ಪಿನಕಾಯಿ ಹಾಕ್ಸೋಣ ಚೆನ್ನಾಗಿ.
ನಾನೇ ನೋಡ್ಕೊಂಡಿದ್ದೀನಿ ಅಣ್ಣ.
ಪೂಜೆಗೆ. ಅವನೇ ನೋಡ್ಕೊಂಡಿದ್ದಾನಂತ ಹೆಣ್ಣ. ಅವ್ರ ಅಮ್ಮ ಹೇಳಿದೆ ಗೈಸ್, ಅವ್ನು ಲವ್ ಮ್ಯಾರೇಜ್ ಆಗ್ಬಿಟ್ಟು ಬರ್ಲಿ ಸಾಕು, ಹುಡುಗಿನ ಕರ್ಕೊ ಬರ್ಲಿ, ಮದ್ವೆ ಮಾಡ್ಕೊಡ್ತೀನಿ, ಲವ್ ಮ್ಯಾರೇಜ್ ಆದ್ರೂ ಪರವಾಗಿಲ್ಲ ಅಂತ ಹೇಳೈತೆ.
ಯಾಕೆ?
ಅವ್ರ ಅಮ್ಮ ಪರ್ಮಿಷನ್ ಕೊಟ್ಟಿರ್ಬೇಕಾದ್ರೆ ಯಾಕೆ ಗೈಸ್ ಎದಕ್ಕತಾನೆ
ಸಿಗಾಕುಲ ಅಂತ. ಅಯ್ಯ ಏನಕ್ ಗೊತ್ತಾ ಸಿಗಾಕುಲ ಅಂತ.
ಹ್ಮ್
ಸಿಗಾಕಿಲ್ಲ ಹೆಣ್ಣು ಇವನ್ಗೆ ಅಂತ ಗೈಸ್.
ಯಾಕೆ ಸಿಗಲ್ಲ?
ಯಾಕೆ ಸಿಗಲ್ಲ? ಇವ್ ನೋಡಿ ಫಾರ್ಮಲ್ಸ್ ಬಟ್ಟೆ ಹಾಕೊಂಡಿರೋದ, ಏನ್ ಮಿಂಚುತ್ತಾವನೆ ಗೈಸ್.
ಯಾಕೆ ಸಿಗಲ್ಲ? ಎಷ್ಟ್ ಚೆನ್ನಾಗಿದ್ದೀನಿ. ಹ್ಮ್ ಕಣ.
ಏನಂತೆ?
ಯಾಕೆ ಸಿಗಲ್ಲ ಅಂತ ಎಷ್ಟು ಚೆನ್ನಾಗಿದಾವನಂತೆ.
ಹ್ಮ್
ಹ್ಮ್ ವಾವ್, ಎಷ್ಟು ಬೆಳ್ಳಗ್ ಹೊಳಿತವನೆ ಪಳ ಪಳ ಅಂತ.
ಹ್ಞೂ,
ನೋಡು ನನ್ ಫೋನಲ್ಲಿ ಯಾರು ವೈಟ್ ಕವರ್ ನೋಡು ನೋಡು ನೋಡು.
ನಾನು ಅದೇನ್ ಗೊತ್ತಾ,
ಕಪ್ಪಿರು ಲಕ್ಷಣನು.
ಹ್ಞೂ ಕೊಪ್ಪಿರು ಲಕ್ಷಣ ಅಂತ
ಕಲರ್ ಡ್ರೀಮ್ ಲೈಟ್ ಡ್ರೀಮ್ ಐತೇನೋ.
ಏನ್ ಗೊತ್ತಾ, ಕಲರ್ ಒಂದ್ ಸ್ವಲ್ಪ ಲೇಟ್ ಡಿಮ್ ಆಗ್ಬಿಟ್ಟೈತೆ ಲೈಟು, ಅದರಿಂದಾಗಿ ಅದರಿಂದ.
ಲೈಟ್ ಡಿಮ್ ಆಗ್ಬಿಟ್ಟೈತಂತೆ ಗೈಸ್. ನೋಡಿ ಗೈಸ್, ಇಲ್ಲಿ ನಮ್ಮ ಅಜ್ಜಿ ಕೂತಿದ್ದಾರೆ, ನಮ್ಮ ಅಜ್ಜಿ ಬಂದಿದ್ದಾರೆ. ನಮ್ಮ ಅಜ್ಜಿನ ತೋರಿಸಿಲ್ಲ ಅನ್ಸುತ್ತೆ ನಾನು ನನ್ನ ಲಾಗಲ್ಲಿ. ನೋಡಿ, ನಮ್ಮ ಅಜ್ಜಿ ಮಾತ್ರ ನಮ್ಮ ಮನೇಲಿ ಸಣ್ಣ ಅನ್ಸುತ್ತೆ, ನಾವೆಲ್ಲ ಗುಂಡ್ ಗುಂಡಕ್ಕೆ ಇದೀವಿ.
ಅಮ್ಮ ಒಂದ್ ಸ್ವಲ್ಪ ಬಿಡು ನೋಡೋಣ.
ನಮ್ಮ ತಾತನ್ ತರ ನಾವು, ನಮ್ಮ ಅಜ್ಜಿ ತರ ಅಲ್ಲ.
ಅದೇ ಚಿತ್ರಾನ್ನ ಅಂತ ಆಗತ್ತೆ.
ನೋಡಿ ಗೈಸ್, ಆ ಧನುನ್ ತೋರ್ಸಿಲ್ಲ, ಯಶುನು ತೋರ್ಸಿಲ್ಲ ಅನ್ಸುತ್ತೆ ನನ್ನ ಲಾಗಲ್ಲಿ.
ಹಪ್ಳ ಇಲ್ಲ ಹಪ್ಳ ಅಕ್ಕ, ಹಪ್ಳ ತಂಬಕ್ ಹೋಗಿ.
ಅಯ್ಯೋ ಅಪ್ಪ.
ಗೈಸ್ ನೋಡಿ, ನನ್ನ ಲಾಗಲ್ಲಿ ಮಾತಾಡ್ತಿದ್ದಿಲ್ಲ, ಅವ್ರ ಊರಿಗೆ ಬಂದಿರೋದಕ್ಕೆ ಗಾಂಚಲಿ ಜಾಸ್ತಿ ಆಗ್ಬಿಟ್ಟೈತೆ ನಮ್ ನೀತು. ಎಲ್ಲದು ಬೇಕೇನಮ್ಮ?
ಇಲ್ಲ, ಒಂದ್ ಇಪ್ಪತ್ತು ತಗೊಂಬ ನೋಡೋಣ.
ಎರಡೈತೆ ತಗೋ,
ಹ್ಮ್ ಹ್ಮ್ ಹ್ಮ್
ಒರ್ಸ್ಕೊಂಡ್ ತಿನ್ನಿ, ಹಳ್ಳಿ ಅಲ್ವಾ, ಏನಾಗಲ್ಲ.
ಹಳ್ಳಿ
ಹೇಳಪ್ಪ ಹಳ್ಳಿಲಿ ಗೈಸ್ ಇಡ್ಲಿ ವಡೆ ತಿಂದು ಮತ್ತೆ ಒಂಚೂರು ಚಿತ್ರಾನ್ನ ರೈಸ್ ಹಾಕೋದವನು.
ಬೇಡ. ಅದೇನ್ ದೊಡ್ಡ ಇಡ್ಲಿ ತಂದಳ, ಹತ್ತು ರೂಪಾಯಿ ಮೂರ್ ಎರಡು ಇಡ್ಲಿ ತಂದಳಪ್ಪ. ವಡೆ ನೋಡಿ ಎಷ್ಟು ತಂದಾನೆ.
ನನ್ ಮಾನ ಮರ್ಯಾದೆ ಕಳೆಯಕ್ ಸಾಕು. ವಡೆ ಇನ್ನೂ ಮಡಿಕೊಂಡವನಲ್ಲ ಹೇಳು, ಒಬ್ನೇ ತಿಂದನ ಗೈಸ್, ಯಾರಿಗೂ ಕೊಟ್ಟಿಲ್ಲ.
ಇಲ್ಲ, ನಂಗೊಂದು ಕೊಟ್ರು.
ಐದು ರೂಪಾಯಿ ವಡೆ ಗೈಸ್ ಅದು.
ಹ್ಞೂ ನೋಡಿ ಗೈಸ್, ಅವ್ರ ಮೊಮ್ಮಗನ್ ವಯಸ್ಕೊಳದ, ಇಲ್ಲ ಇಲ್ಲ ನನ್ಗೊಂದ್ ಕೊಟ್ಟ ಅಂತ.
ಅಲ್ಲ, ಅಮ್ಮ ಕೊಟ್ಟಿದ್ದು, ಅವನಲ್ಲ.
ಅವನಲ್ಲ, ನಮ್ಮ ಅಮ್ಮ ಕೊಟ್ಟಿರೋದು ಗೈಸ್. ಹ್ಮ್
ರೋಹಿತನ್ ಕೊಟ್ಟನೇನೋ ಅರ್ಧನ.
ಅದೇ ಕಣ್ ಬೀಳುತ್ತೆ ಹೊಟ್ಟೆ ನೋವು ಬರುತ್ತೆ ಅಂತ.
ಹೊಟ್ನೋ ಬರ್ತದಲ್ಲ,
ಅದೇ.
ಹೊಟ್ನೋ ಬರ್ತದಲ್ಲಪ್ಪ.
ಈ ತರ ಬಾಳೆ ಎಲೆಯಲ್ಲಿ ಕುತ್ಕೊಂಡು ಊಟ ಮಾಡಕ್ ಚೆನ್ನಾಗಿರುತ್ತಲ್ವ ಗೈಸ್? ನೀವು ಈ ತರ ಕುತ್ಕೊಂಡು ಊಟ ಮಾಡ್ತೀರಾ ಫಂಕ್ಷನ್ಸ್ಗಳಲ್ಲಿ?
ಬಾಳೆ ಎಲೆ ಇದನ್ನ, ಏಯ್ ಬಾಳೆ ಎಲೆ ಅನ್ನಲ್ಲ ಇದನ್ನ, ಗ್ರೀನ್ ಎಲೆ ಅಂತಾರೆ.
ಮತ್ತೆ ಎಲೆನ ಏನಂತಾರೆ ಇಂಗ್ಲೀಷಲ್ಲಿ? ಗ್ರೀನ್ ಅಂದ್ರೆ ಇಂಗ್ಲೀಷು, ಎಲೆನ
ಇಬ್ರು ಅಂದಿ ತಪ್ಪಿಸ್ಕೊಂಡವ್ರೆ.
ಇವಾಗ ಗೊತ್ತಲ್ಲ ಗೈಸ್, ಇಂಗ್ಲೀಷ್ ಮಾತಲ್ಲ.
ಏ ನಮ್ ಕಣ್
ಬೆಂಗ್ಳೂರ್ಗೆ ಹೋಗ್ಬಿಟ್ಟು ಆ ಮಾತಾಡೋದು ಹೇಳ್ಕೊಡ್ತಾ ಇದ್ದ ನನಗೆ.
ಮಾತ್ ಬರಕಿಲ್ವ ನಿಂಗೆ ಮುಗಿ.
ಇವ್ರು ಅವ್ನು ಮಾತಾಡಕ್ ನಗಡ್ತಾರೆ ಗೈಸ್. ಇದಕ್ಕಿಂತ ಕಾಟ್ಲೆ ಇರುತ್ತೆ ನಮ್ಮ ಮನೆಯಲ್ಲಿ. ಅಮ್ಮ ನಿಂಗೆ ಯಾವ ಸೀರೆ ಇಷ್ಟ ಆಯ್ತು ಹೇಳಮ್ಮ ನನ್ನ ಲಾಗಲ್ಲಿ.
ಇನ್ನೂ ಇಬ್ರು ಬಂದಿಲ್ಲ. ಮೆರೂನು
ತಡಿ, ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತೀನಿ.
ಮತ್ತೆ
ಅಮ್ಮ ಯಾವ್ದು ಇಷ್ಟ ಆಯ್ತಮ್ಮ?
ಅಂದಂಗ ಹಂಗೆ ಹೋದ್ರು. ಮೆರೂನ್ ಕಲರ್.
ಹ್ಞೂ
ನೋಡಿ ಗೈಸ್, ನಾನು ಹೇಳಿಲ್ವಾ ನಮ್ಮ ಅಮ್ಮನ ಹತ್ರ ಕಾಟನ್ ಇತ್ತಲ್ವೇ ನಮ್ಮ ನಿನ್ನ ಹತ್ರ ಮೆರೂನು, ಅದು ಇವಾಗ ಇಲ್ಲ, ಅರ್ಧೋಗ್ಬಿಡ್ತದು. ಅಷ್ಟು ಯೂಸ್ ಮಾಡಿ ಹಂಗೆ ಪಾತ್ರೆ ನಿಂಗೆ ಕೆರೆತಿದ್ರೆ ನಮ್ಮ ವ್ಯೂವರ್ಸಲ್ಲಿ ಅನ್ನ ಇಲ್ಲ ಅನ್ಕೊಬಿಡ್ತಾರೆ.
ಅವಳ ಮಗನಿಗೆ ಆಸೆ ಆಸೆ ಹೋಯ್ತು.
ಅನ್ನ ಐತೆ ಗೈಸ್, ನಮ್ಮ ಮನೇಲಿ ನಮ್ಮ ಕೆರೆತೆ ಅನ್ನ ಐತೆ, ಕಲ್ಸ್ಕೊಂಬರ್ಬೇಕಂತೆ.
ಕಲಿಸ್ಕೋಬೇಕು.
ನೋಡಿ ಗೈಸ್, ನಾನು ಬಂದಿದ್ದೀನಿ ಊರಿಂದ, ನನ್ನ ಮಗ್ಳಿಗೆ ಹಾಕೊಡೋಣ ಅಂತಿಲ್ಲ ನಮ್ಮ ಅಮ್ಮ.
ಹಾ ನಾಲ್ಕು ಸಾಕು.
ಹಾಂ ನನಗೇನೆ ಕಲ್ಸ್ಕೊಬರೋಗು ಅಂತಿರೋದು ನೋಡಿ.
ನಂಗ್ ಬೇಡ.
ಸಾಕ.
ಮಗಳು ಮಾಡಿ ತಿಂಡಿನ ನಂಗೆ ಬೇಡ ಅಂದ್ಲು ಅಂತ ಹೇಳಮ್ಮ ನೀನು.
ಹ್ಞೂ ನೋಡಿ ಗೈಸ್, ಏನು
ನನ್
ಆ ಚಿತ್ರಾನ್ನ ತಿನ್ನಲ್ಲ,
ಹೇಳ್ಕೊಡ್ತಾನೆ ಅಂತ.
ಮಗನೇ ಹೇಳ್ತಾನ ಬಿಡು.
ಇಲ್ಲ ನನಗೆ ಇಡ್ಲಿನೇ ತಿನ್ಬೇಕು, ಮಸಾಲೆ ದೋಸೆನೇ ಬೇಕು ಅಂತಾಳೆ.
ನನ್ ಮಗನೇ ಕೇಳ.
ಆಯ್ತಣ್ಣ, ಮೂರ್ ಸಾವಿರ ರೂಪಾಯಿ ಕೊಟ್ಬಿಡು ಸೀರೆ ದುಡ್ಡು ನಿಮ್ಮ ಅಮ್ಮಂಗೆ ತಗೊಂಡ್ ಕೊಟ್ಟಿರೋದಕ್ಕೆ.
ಅಲ್ವಾ?
ಹ್ಞೂ
ನೀನ್ ಪ್ರೀತಿಯಿಂದ ತಂದಿರೋದನ
ಹ್ಮ್
ಏನು ಹೇಳು?
ನಿನ್ ಮಗಂಗ್.
ಆ ಸೀರೆ ನನ್ ನಮ್ಮ ಅಮ್ಮಂಗ ಕೊಡ್ತೀಯ, ನೀನ್ ಎತ್ಕೊಂಡು ಹೋಯ್ತೀಯ. ಬರೀ ವಿಡಿಯೋದಲ್ಲಿ ಹೇಳ್ತೀನಿ ಗಾಯ್ಸ್, ನಮ್ಮ ಅಮ್ಮಂಗೆ ಈ ಸೀರೆ ಇಷ್ಟ ಆಯ್ತು ಅಂತೀಯ. ಅಮ್ಮ ಈ ಸೀರೆ ನಾನೇ ಉಳ್ಸ್ಕೊತೀನಿ ಬಿಡಮ್ಮ, ಚೆನ್ನಾಗೈತೆ ಅಂತೀಯ. ಮತ್ತೆ ಇನ್ನೇನು ಇನ್ಯಾಕೆ ಮೂರ್ ಸಾವಿರ?
ಎಲ್ಲರ ಮುಖದಲ್ಲೂ ನಗು ನೋಡಿ ಗೈಸ್. ಇನ್ನು ಗೈಸ್, ನನ್ನ ತಮ್ಮ ಬಂದಿಲ್ಲ, ಇನ್ನೊಬ್ಬ ನಮ್ಮ ಅಣ್ಣ ಬಂದಿಲ್ಲ. ನೀವು ನಮ್ಮ ಅಣ್ಣನೂ ನೋಡಿಲ್ಲ, ಇನ್ನೊಬ್ಬ ತಮ್ಮನೂ ನೋಡಿಲ್ಲ ಅನ್ಸುತ್ತೆ. ಫೋಟೋದಲ್ಲಿ ನೋಡಿದ್ದೀರಾ, ಆದರೆ ವಿಡಿಯೋದಲ್ಲಿ ನೋಡಿಲ್ಲ, ವಿಡಿಯೋದಲ್ಲಿ ತೋರಿಸಿಲ್ಲ ಅಣ್ಣ, ನಮ್ಮ ಅಣ್ಣನೂ ಮತ್ತು ನನ್ನ ತಮ್ಮನ.
ಏನ್ ಗೊತ್ತಾ, ನಮ್ ದೊಡ್ಡಣ್ಣ ಬ್ಯಾಂಕಲ್ಲಿ ಕ್ಯಾಶಿಯರ್ ಆಗಿ ವರ್ಕ್ ಮಾಡ್ತವ್ನೆ, ರಜಾ ಕೊಡಲ್ಲ ಅವನಿಗೆ.
ಅವರಿಬ್ರು ಬಂದಿದ್ದಿದ್ರೆ
ಏನ್ ಮಾಡ್ತೀಯಪ್ಪ, ಅವನ್ ಬರಲ್ಲ,
ರಜೆ ಇಲ್ಲ ಅಂದ.
ರಜಾ ಇಲ್ಲ.
ಅವನ್ನ ಕರ್ಕೋಬೇಕ ದಿವ್ಯಾ.
ಹ್ಞೂ ಕರ್ಕೊಂಡು ಏನು
ಚಿಕ್ಕವಳು ತಡಿ ತಡಿ, ಚಿಕ್ಕವಳು
ಅಕ್ಕ ನೀರ್ ನೀರ್ ನೀರು
ನೀರಿಲ್ಲ ನಮ್ಮನೇಲಿ, ಹೋಗಲ್ಲ.
ಮಾತಾಡ್ತಾರಂತೆ.
ಬಾ ಖುಷಿ ದಿವಿ, ತಾತ ಮಾತಾಡೋದಂತೆ ಬನ್ನಿ. ನಮ್ಮನೆ ನೋಡಿ ಗೈಸ್, ನಮ್ಮನೆಗೆ ಬಂದು ಮನ್ಕೊಳ್ಳೋದೆಯ.
ನಿದ್ದೆ ಬರೈತೆ.
ಬಾರ ಖುಷಿ, ಮಾತಾಡ್ ಬಾ ನೀನೇ.
ದಿಮ್ ಕೊಟ್ಬಿಡು.
ಹೋಗೋಣ ಬಾ. ನಮ್ಮನೆ ನೋಡಿ ಎಷ್ಟು ಕ್ಲೀನಾಗೈತೆ. ತಡೀರಿ ಕೊಟ್ಟೆ.
ಫೋನ್ ಕಳಿಸ್ತೀನಿ ಒಂದ ಚಿಕ್ಕದು ಸ್ಕ್ರೀನ್ ಟಚ್ ಫೋನ ನಿಂಗೆ.
ನಮ್ಮ ಅಜ್ಜಿ ನೋಡ್ತಾ ಐತೆ ಬಟ್ಟೆನ.
ಹ್ಮ್ ಮಡಿಕೋ, ಚೆನ್ನಾಗಿ
ನಮ್ಮಮ್ಮ
ಹಾ ಅಕ್ಕ, ಅವನ್ನೇ ಹ್ಞೂ ಕಟ್ಕವ.
ನೀನ್ ಬಡ್ಕೋ. ಹ್ಮ್ ತಾತ ತಾತ ಅಲ್ಲ
ಹ್ಞೂ ಮಾತಾಡು.
ಅಲ್ಲ.
ಚೆನ್ನಾಯ್ತಾನ ಅಜ್ಜಿ?
ತಾತ ತಾತನು ಬಾನು.
ಹ್ಞೂ ಅಮ್ಮ ಗೌರಿ ಹಬ್ಬ ಕೊಡ್ಸಿರೋದು ಅದು ಡ್ರೆಸ್ಸು. ನನಗೆ ಫಸ್ಟ್ ಒಂದು ಕೊಡ್ಸಿತ್ತು, ಅದು ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಮತ್ತೆ ಎಕ್ಸ್ಚೇಂಜ್ ಮಾಡಿಸಿ ಅದು ಕೊಡ್ಸಿರೋದು.
ತಿಂಡಿ ತಿನ್ ಬಾನು.
ತಡಿಯಕ್ಕ.
ಚಿತ್ರಾನ್ನ.
ಆ ಇಡ್ಲಿ ತಿಂಗ ಬಂದ್ಬಿಟ್ಟು ಚಿತ್ರಾನ್ನ ಅಂತೀಯ?
ಇಲ್ಲ, ಧನು ತೀಸ್ತ ಕಣಕ್ಕ.
ತಿನ್ಸದ್ನಾ?
ಈಗ ಏ ಕೃಷ್ಣ ಯಾವಾಗ ಬಂದವಂತ?
ಅದ್ನೇ ಜ್ಞಾಪನ
ಇವಾಗ ಬಂದು ಮಾಮ.
ಈಗ ಮತ್ ನನ್ನನ್ನೇ ಬರ್ತದೆ ಅಂತ ಅಮ್ಮ.
ಹ್ಞೂ ಇಲ್ಲ, ಇವತ್ತು ಬೆಳಗ್ಗೆ ಎದ್ದು ಬಂದು.
ಹಾ.
ಹಾಂ
ಬಂದಿದ್ದಾಯ್ತಿತ್ತಿಲ್ಲ ಅನ್ನ
ನೀವು ಬಂದಿದ್ರೆ ಆಯ್ತಿತ್ತಪ್ಪ.
ಇಲ್ಲಿ ಬಣ್ಣ ಹೊಡಿಬೇಕಾಯ್ತು ಕಣವ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ತಾ ಇದೀವಿ.
ಹ್ಮ್
ಮಕ್ಕ ಚೆನ್ನಾಗ.
ಎಲ್ಲ ತೋಡ್ಸು. ನೋಡಿ ಗೈಸ್, ನಮ್ಮಮ್ಮ ಊಟ ಮಾಡಿ ತಿಂಡಿ ತಿನ್ಸ್ತವ್ರೆ.
ನನ್ನ
ತಾಯಿ ಪ್ರೀತಿ ಇದು.
ತಳ ನೀರು ಕುಡ್ಲ ಕುಡ್ಲ.
ಹ್ಮ್
ನಿಮ್ಗೆ ಯಾವಾಗ ತಿನ್ಸಾಯ್ತ ನಮ್ಮಮ್ಮ?
ಹಾ ತಿನ್ಸೈತಪ್ಪ, ಸುಮಾರು
ಯಾವಾಗ?
ನಾನು ದಿನ ಅಲ್ಲ ನಾನು
ಸಲ ತಿಂತೈತೆ.
ಅವಾಗ.
ಉಪ್ಪಿನಕಾಯಿ ಬೇಕೇನೆ?
ಇವಾಗ
ಇವಾಗ್ಲೂ ಇವಾಗ್ಲೂ
ಅಲ್ಲ, ಇದ್ ನಾನು ದಿನ
ಇವಾಗ ತಿನ್ಸಿಲ್ಲ.
ಉಪ್ಪಿನಕಾಯಿ
ಕಾಲೇಜ್ಗೆ ಹೋಗ್ಬೇಕಾದ್ರೆ ದಿನ ತಿನ್ಸ್ತಿದೆ ಅಮ್ಮ. ನಾನು ಹಂಗೆ ತಿಂದಿನ ಹೋಯ್ತಿರ್ಬೇಕಾರೆ ದಿನ.
ನಾನು ತಿನ್ಸ್ಕೊಂಡು ಕಾಲೇಜ್ಗೆ ಹೋಗ್ಬೇಕಲ್ಲ ಪ್ರಿಯಾ.
ಅದೇ ನೀನು ಕೇಳ್ತಾ ಕೇಳ್ತಾ ಇರೋದು ನಾನು.
ಏ ಅಕ್ಕ,
ಏ ಯವ್ವ.
ನಾನು ಮದ್ವೆ ಆಮೇಲೆ ತಿನ್ಸ್ಕೊತಾ ಇದ್ದೀನಿ.
ಆಯ್ತು.
ಅದು ಎರಡ್ ಸಾವಿರದ ನಾಲ್ಕರಲ್ಲಿ ಅಲ್ಲ, ಎರಡ್ ಸಾವಿರದ ಇಪ್ಪತ್ಮೂರಲ್ಲಿ ನೀ ತಿನ್ಸ್ಕೊತಿದ್ದಿದ್ದು.
ಏ ಚಟ್ನಿ ಕೊಡು.
ನಾನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮದುವೆ ಆಗಿರೋದು.
ಎಷ್ಟು?
ಇಪ್ಪತ್ತು.
ಯಾರು?
ನಾನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮದುವೆ ಆಗಿರೋದು.
ಯಾವಾಗ? ಯಾವಾಗ? ಏನು?
ನೋಡಿ ಹೆಂಗಾರ್ದ ಮೇಲೆ. ದನಿ ಏನು ಮಾತಾಡೋ.
ಏನು ಅನ್ನ ಕುಸ್ಕೊ, ಒಂದ್ ಸ್ವಲ್ಪ ಕುಸ್ಕೊ ನಾವು ಕಲ್ಸೋಗ.
ಗೈಸ್, ಚಿಕ್ಕ ವಯಸ್ಸಲ್ಲಿ ನಾನು ಅವ್ನಿಗೆ ಹೊಡೆದಿದ್ದೀನಿ. ಚಿಕ್ಕ ವಯಸ್ಸಲ್ಲಿ ಅವ್ನ ಮನೆಗೆ ಬರೋಕ್ಕೆ ಬರಕ್ಕೆ ಇಷ್ಟ, ನಂಗೆ ಇಷ್ಟ ಇಲ್ಲ.
ಓದಿಲ್ಲ.
ಬರ್ಬೇಡ, ಅಲ್ಲೇ ಇರು, ನಿಮ್ಮನೇಲೇ ಇರು ಅಂತ ಹೊಡ್ಕೊಂಡು ಕರ್ಕೊಂಡ್ ಚೆಕ್ ಚೆಕ್ಕಲ್ಲಿ. ಇವಾಗ ನೋಡಿ ನನ್ಕಿಂತ ಹೈಟ್ ಅವನೇ.
ಹ್ಮ್
ಅದೆಲ್ಲ ನೆನಪಾಗುತ್ತೆ ಗೈಸ್. ತುಂಬ ದಿನ ಆಯ್ತು ಅವ್ನು ಸಿಕ್ಕಿ ನನಗೆ. ಅವ್ನು ಸಿಕ್ಕಿದ್ದು ನನಗೆ ಯಾವಾಗ ಅಂದರೆ ನಮ್ಮ ತಾತ ತೀರೋದಾಗ.
ಏ ಇನ್ನೊಂದು ಕೊಡು ನೀನು.
ನಮ್ಮ ತಾತ ನೆನ್ಸ್ಕೊಂಡ್ರೆ ನಂಗೆ ಅಳು ಬಂದ್ಬಿಡುತ್ತೆ ಗೈಸ್.
ಚಟ್ನಿ ಚೆನ್ನಾಗೈತೆ ಕಣೆ ಮನವಿ.
ಹಾಂ ಸಾಕು ಸಾಕು, ಚೆನ್ನಾಗಿದೆ ಗೈಸ್ ಚಿತ್ರಾನ್ನ.
ಚಟ್ನಿ ಸೂಪರ್ ಆಗೈತೆ. ಅಲ್ಲ ಇಷ್ಟು ಚೆನ್ನಾಗಿರೋ ತಿಂಡಿ ಬಿಟ್ಟು, ಅಲ್ಲ ಚೆನ್ನಾಗಿರೋ ತಿಂಡಿ ಬಿಟ್ಬಿಟ್ಟು
ಚೆನ್ನಾಗಿಲ್ಲ ಅಂತ ಅರ್ಥ ಮಾಡ್ಕಂಗಾರೆ. ಯಾವ ಅವಳು ಯಾವಾಗ ಸಾಕು ಸಾಕು ಅಂತೇಳಿ ಅವಾಗ ಅರ್ಥ ಆಗ್ಬೇಕು ನಿನಗೆ.
ಇಲ್ಲ ಕಣವ, ಇವನು ಹಾಕ್ಯಂಡ ಒಂದ್ ಸ್ವಲ್ಪ. ಎಷ್ಟು ಚೆನ್ನಾಗೈತೆ.
ನೀನು ಏನ್ ಚೆನ್ನಾಗ್ ಮಾಡಿಲ್ಲ ಅಂತ ಅವಳಿಗೆ ಹೇಳ್ತಾ ಅರ್ಥ ಆಯ್ತಿಲ್ಲ.
ಚೆನ್ನಾಗಿ ಮಾಡೈತೆ ಗೈಸ್ ನಮ್ಮಮ್ಮ.
ಏನ್ ನೋಡ ಮತ್ತೆ ಅದ್ ಅದು ಅದ್ ಒಂದು ತಿನ್ನಕ್ಕೇನಪ್ಪ?
ಹಸು ಹೊಟ್ಟೆ ತುಂಬಿರೋ ತಿನ್ನಕ್ಕಾಗತ್ತ ಗೈಸ್?
ಅಯ್ಯೋ ಏನಪ್ಪ ನೋಡು.
ಏನ್ ನೋಡ್ತಾರೆ?
ನಮ್ಮ ಅಜ್ಜಿ ನೋಡಿ ತಲೆ ಮೇಲೆ ಕೈ ಹೊತ್ಕೊಂಡು ಏನೋ ಯೋಚನೆ ಮಾಡ್ತೈತೆ, ಏನು ಹಿಂಗೆ ಮಾಡ್ತಾಳಲ್ಲ ಮೊಬೈಲಲ್ಲಿ ನನ್ನ ಮೊಬೈಲು. ನಾನು ಡೈಲಿ ಸ್ಕೂಲ್ಗೆ ಹೋಗ್ಬೇಕಾರೆ ನಮ್ಮ ಅಮ್ಮ ಏನೋ ಕೆಲ್ಸಕ್ಕೆ ಹೋಗ್ಬೇಕು, ಹೋಗ್ ಹೋಗೋ ಟೈಮಲ್ಲಿ ನಮ್ಮ ಅಜ್ಜಿನೇ ನನಗೆ ಅದೇನೋ ಬದನೆಕಾಯಿ ಜಡೆ ಜಡೆ ಹಾಕೋರಲ್ಲ ಕಾ ಸ್ಕೂಲಿಗೆ ಡೈಲಿ ಹಾಕೊಡೋರು ನನಗೆ ಎರಡು ಕಡೆನೂ.
ಇದೊಳಕ್ಕೆ ಯಾಕಪ್ಪ?
ತಿಂಡಿ ಆಗಲಿ ಒಂದೊಂದು ಟೈಮು.
ಹಬ್ಬ.
ನನಗೆ ಸೀಬೆಕಾಯಿ ಅಂದರೆ ಇಷ್ಟ. ಸೀಬೆಕಾಯಿನ ಪ್ರತಿ ಸಲಿನೂ ನಮ್ಮ ಅಜ್ಜಿ ನನಗೆ ಅಂತ ಸ್ಕೂಲಿಂದ ಬರ್ತಾಗನೇ ತೆಗ್ದು ಮಡಗಿರೋದು. ಹಳಸಿನ ಹಣ್ಣು, ನಂಗೆ ಮೊಟ್ಟೆ ಭಾತ್ ಅನ್ನೋದು ಸಿಕ್ಕಾಪಟ್ಟೆ ಇಷ್ಟ ನಮ್ಮ ಅಜ್ಜಿ ಮಾಡೋದು.
ಮೊಟ್ಟೆ ಬಾತು.
ನಮ್ಮ ಅಜ್ಜಿ ಮಾಡಿಕೊಟ್ಟೆ ಇಲ್ಲ ಇದುವರೆಗೂ ನನ್ನ ಮದುವೆ ಆದಮೇಲೆ. ಆ ಮದುವೆಗಿಂತ ಮೊದಲು ಎಲ್ಲನೂ ಇಷ್ಟಪಡುವೆ. ಇವು ಸಿಕ್ಕೇ ತುಂಬ ದಿನ ಆಯಿತು.
ಅದು ಯಾರ್ಗೆ ಹೇಳ್ತಾವಳೆ? ಯಾರ್ಗೆ ಹೇಳ್ತಾವಳೆ?
ಅಜ್ಜಿ ಒಂದ್ ಮಾಡ್ಕೊಟ್ಬಿಡು ಅಜ್ಜಿ ಅತ್ತಾಗೆ.
ನಮ್ಮ ಅಜ್ಜಿ ನೋಡಿ ಗೈಸ್, ಯಾರ್ಗೆ ಹೇಳ್ತಾವಳ ಹಂಗೆ ಅಂತ ಕೇಳ್ತೈತೆ. ನಾ ವಿಡಿಯೋ ಮಾಡ್ತಿರೋದಂತ ಗೊತ್ತಿಲ್ಲ ನಮ್ಮ ಅಜ್ಜಿಗೆ, ಯಾರ್ಗೆ ಹೇಳ್ತಾವಳೆ ಹಂಗೆ
ಏನ್ ಗೊತ್ತಾ, ಒಬ್ಬೊಬ್ಳೆ ಹಂಗಂಗ ಹಂಗಂಗ ಮಾತಾಡ್ಕತ್ತಲ್ಲಿ ಒಂದ್ ಸ್ವಲ್ಪ ಮೆಂಟ್ಲಾಗ್ಬಿಟ್ಟೈತೆ. ಅದಕ್ಕೆ ಒಬ್ಬೊಬ್ಳೆ ಹಂಗಂಗ್ ಮಾಡಿಸ್ಕತ್ತಲ್ಲಿ. ಏನ್ ಹೇಳ್ತೀಯಪ್ಪ
ಹೇಳೋ, ಸರಿಯಾಗಿ ಹೇಳ್ಕೊಡು ಅಜ್ಜಿಗೆ, ಯಾಕಂಗ್ ಮಾಡ್ತಾಳೆ ಅಂತ.
ಹೇಳಿ ಹೇಳಿದ್ನಲ್ಲ, ಹೇಳಿದ್ನಲ್ಲ.
ಹೇಳು. Who are you ಅನ್ನು ಹೇಳು, ಇಂಗ್ಲೀಷಲ್ಲಿ ಹೇಳು.
ಅಯ್ಯೋ, ನಂಗೆ ಬರೋಕಲ್ಲ.
ಅದೇ who are you
ಓ, ಇವತ್ತು ಹಬ್ಬ ಮಾಡಿದೆ.
ಬೇಕಾ? ಮುತ್ ಕೊಡು ಮತ್ತೆ
ಹೇಳಜ್ಜಿ, ಕೇಳಜ್ಜಿ.
ಹಬ್ಬ ಮಾಡ್ದು ಗೈಸ್, ಇವಾಗ ಫ್ರೈ ಎಲ್ಲ ಮಾಡ್ಬೇಕು.
ನೀ ಬಾ.
ನಮ್ಮಂದು ಸಾರು, ನಂದು ಫ್ರೈ ಇವಾಗ್ಲೇ ಡಿವೈಡ್ ಆಗ್ಬಿಟ್ಟೈತೆ.
ನಮ್ಮ ಅಕ್ಕಂಗೆ ಚಾಲೆಂಜ್ ಮಾಡ್ತೀಯ?
ಏನಿತ್ತು?
ನಿಧಾನ ಕಣಮ್ಮ.
ಏನೂ ಇಲ್ಲ ಇದು.
ಅಕ್ಕ ಅಕ್ಕ ಬೈಲಿ, ಅಕ್ಕ ಬೈಲಿ, ಬೆಂಗಳೂರಲ್ಲಿ ಮಾಡಿದ್ದೀನಿ ಚಾಲೆಂಜ್ ವಿಡಿಯೋ.
ಅಯ್ಯೋ ಹ್ಮ್
ಇಬ್ಬರೊಬ್ಬರೇ ಮಾಡಿವ್ರ ಜೊತೆಲಿ ಈ ಸಲ
ನಾಳೆ ಎ- ಎಲ್ಲಿವರೆಗೆ ಇರ್ತಾರೆ ಅಲ್ಲಿವರೆಗೆ
ಭಾನುವಾರ ತಕ.
ಹಂಗ ನಾಳೆ ಮಾಡೋಣ.
ಮಾಮ ಸೋಮವಾರ ಗಂಟೆ ಇಟ್ಕೊಂತು.
ಹ್ಞೂ ಚಾಲೆಂಜ್ ವಿಡಿಯೋ ಮಾಡೋಣ ಅಂತ ಹೇ- ಹೇಳ್ತಿದ್ದೆ ನಮ್ ನಿತ್ತು, ಮಾಡೋಣ. ಅಮ್ಮ ಒಂದು ದಿಂಬೇಕು ಅಂತ ಇರ್ಕೊಂಡು ನಮ್ಮ ಅಮ್ಮ ನಮ್ಮನೆಯವರು ರೀ ನಿದ್ದೆ ಮಾಡ್ಬಿಡಿ, ಎದಳ್ರಿ ರೀ, ಪ್ಲೀಸ್ ಎದಳಿ ಎದಳಿ ರೀ. ಅಲ್ಲ ಬಂದು ಮನೆ ಕಳಕ ಇಲ್ಲಿ ನೋಡಿ ಗೈಸ್, ಅಲ್ಲಿಂದ ಬಂದು ಇಲ್ಲಿ ಮನೆಗೊಂಡಿದ್ದಾರೆ.
Okay guys, bye.
ಅದೇ ಏನ್ ಸಾವಿರ ಮೀಟರ್ ನಾನೂರು ಮೀಟರ್ ಅಂತ ಇರುತ್ತಲ್ಲ, ಆ ಆ ತರ ಓಡಕ್ ಹೋಯ್ತೆ.
ಗಾಯ್ಸ್, ಇನ್ನು ಬೇರೆ ಬೇರೆ ವಿಡಿಯೋಸ್ಗಳು ಬರ್ತಾ ಇರುತ್ತೆ. Stop it, stop it, stop it. ತಡಿ ತಡಿ, ಒಂದು ಒಂದು ನಿಮಿಷ ವೇಟ್ ಮಾಡು ಗೈಸ್. ಇನ್ನು ಬೇರೆ ಬೇರೆ ವಿಡಿಯೋಸ್ಗಳು ಬರ್ತಾ ಇರುತ್ತೆ ನಮ್ಮ ಚಾನಲ್ಗೆ. ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್ ಗೈಸ್.